ಏನು ಹೇಳಿದ್ರ
ಅಣ್ಣ ಇದಾ ಹದಿನೈದು ಸಾವಿರ.
ವ್ಯಾಪಾರ? ಹಾಂ, ಹದಿನೈದು. ಓರಿನ ಕಟ್ಸೋ ಕಟ್ಸೋ ಓಕೆ.
ಖರ್ಚು ಮೂವತ್ತೆರಡು.
ಜೊತೆನ ಜೊತೆನ ಒಂಟಿನ ಒಂದು ಮೂವತ್ತೆರಡು.
ಒಂದು ಒಂದು
ಇದಕ್ಕೆ ಐವತ್ತೈದು.
ಅದು ಐವತ್ತೈದು.
ಓರಿನ ಕಟ್ಸೋ ಓರಿಗಳು ಎರಡ.
ಹೋರಿ. ಹಾಂ, ಎರಡು ಹೋರಿ.
ಯಾವೂರು?
ನಮ್ಮದು ಮಾವತೂರು.
ಮಾವತ್ತೂರು.
ಹ್ಞೂ.
ಅಣ್ಣ ಹಸ್ಗಳ ಹಸ್ಗಳು ಏನು ಹೇಳಿದಿರ?
ಹಾಂ ಹಾಂ ಹೌದು. ಎಂಬತ್ತೈದು.
ಎಂಬತ್ತೈದು ಸಾವಿರ. ಅಲ್ಲೋ ಕಡೆಯಲ್ಲು.
ಕಡೆ.
ಯಾವೂರು?
ಮಾತೂರ್.
ಮಾವತ್ತೂರು. ಎಷ್ಟನೇ ಸೋಲು?
ಹಾಂ,
ಎಷ್ಟನೇ ಸೋಲು?
ನನ್ನ
ಎರಡನೇದು. ನಿಮ್ಮ ಹೆಸರು?
ಮಲ್ಲೇಶ್.
ಮಲ್ಲೇಶ್. ಅಣ್ಣ ಏನು ಹೇಳಿದ್ರ?
ಯಾವಣ ಕಟ್ಸು.
ಓ ಕಟ್ಸ್ಕೊಳ.
ಹಾಂ,
ಏನು ಹೇಳಿದ್ರ?
ನಲ್ವತ್ತು ಸಾವಿರ.
ಜೊತೆ ನಲ್ವತ್ತಾ? ಯಾವೂರು?
ಗುಲ್ಗಂಜಿ
ಹುಲ್ಗಂಜಿಹಳ್ಳಿ. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ. ಏನು ಹೇಳಿದ್ರ ವ್ಯಾಪಾರ? ಹಾಂ, ಅರವತ್ತೈದು ಸಾವಿರ. ಓರಿಗಳ ಯಾವೂರು? ಗುಡೇಮಾರನಹಳ್ಳಿ. ಅರವತ್ತೈದು ಸಾವಿರ ಓರಿಗಳು. ಅಣ್ಣ ಏನು ಹೇಳಿದ್ರ?
ಒಂದು ಹತ್ತು.
ಒಂದು ಹತ್ತು. ಓರಿಗಳ ಯಾವೂರು?
ಬರಗಳು. ದೊಡ್ಡಬಾರ್ದ.
ದೊಡ್ಡಬಳ್ಳಾಪುರ.
ನಾಲ್ಕೇನು ಹೇಳಿದ್ರ ವ್ಯಾಪಾರ?
ಅರವತ್ನಾಲ್ಕು ಹೇಳ್ತೀನಿ.
ಅರವತ್ನಾಲ್ಕು. ಕಟ್ಸೋ ವರಿಗಳು ಕಟ್ಸೋ ಇವಕ್ಕೆ
ಅವಕ್ಕೆ ಒಂದು ಮೂವತ್ತು, ಒಂದು ಇಪ್ಪತ್ತೆಂಟು.
ಇದು ಮೂವತ್ತು, ಅದು ಇಪ್ಪತ್ತೆಂಟಾ? ಅವು ಕಟ್ಸ. ಯಾವೂರು?
ಆ ಓರಿ ತ್ಯಾಮಗೊಂಡ್ಲು.
ಇವು ಓರಿಗಳು ತ್ಯಾಮಗೊಂಡ್ಲು. ನಿಮ್ಮ ಹೆಸರು?
ಚಂದ್ರು ಅಂತ.
ಚಂದ್ರ, ತ್ಯಾಮಗೊಂಡ್ಲು.
ಏಯ್, ಯಾವ ಚಾನಲ್?
Karunada creation.
ಮೂವತ್ತೈದು ಹೇಳ್ತೀನಿ.
ಎಷ್ಟಣ್ಣ?
ಮೂವತ್ತೈದು ಸಾವಿರ. ಏನ್ ಚೂರು ಫೋಟೋ ಇಟ್ಕೊಳ್ಳಿ.
ಮೂವತ್ತೈದು ಸಾವಿರ. ಕಟ್ಸೋ ವರಿಗಳು?
ಓರಿ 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 ಓರಿ.
ಕಟ್ಸೋ ವರಿನ? ವರಿ ಮೂವತ್ತೈದು ಸಾವಿರ. ಯಾವೂರು?
ತ್ಯಾಮಗೊಂಡ್ಲು.
ತ್ಯಾಮಗೊಂಡ್ಲು. ಯಜಮಾನ ಏನು ಹೇಳಿದ್ರ?
ಐವತ್ತ ಆರು.
ಐವತ್ತಾರು. ಕಟ್ಸೋ ವರಿಗಳು?
ಓರಿ ಓರಿ.
ವರಿಗಳು.
ಹಾಂ,
ಹಾಂ ಹಾಂ. ಯಾವೂರು?
ತ್ಯಾಮಂಡ್ಲ.
ತ್ಯಾಮಗೊಂಡ್ಲು. ಹಾಂ ಹಾಂ. ನಿಮ್ಮ ಹೆಸರು?
ಸಿದ್ಧಗಂಗಯ್ಯ.
ಸಿದ್ಧಗಂಗೆ. ವಾರ ವಾರ ಬರ್ತಾ ಇರ್ತೀರ ಸಂತೆಗೆ?
ಹಾಂ, ಇಲ್ಲ, ಎಲ್ಲ ಒಂದೊಂದು ದಿನ ಬರ್ತೀವಿ.
ಯಾವ್ಯಾವ ಸಂತೆ ಮಾಡ್ತೀರಾ?
ಇದೊಂದೇ.
ಇದೊಂದೇ.
ಹಾಂ.
ಹಾಂ ಹಾಂ. ಏನು ಹೇಳಿದ್ರ?
ಒಂದು ಮೂವತ್ತೆರಡು ಹೇಳಿದೆ, ಒಂದು ಇಪ್ಪತ್ತೆಂಟುವರೆ ಹೇಳಿದೆ.
ಇದು ಮೂವತ್ತೆಂಟಾ?
ಹಾಂ,
ಇದು ಇಪ್ಪತ್ತೆರಡುವರೆ.
ಏ ಇಪ್ಪತ್ತೆಂಟುವರೆ ಅದು.
ಇದು ಇಪ್ಪತ್ತೆಂಟುವರೆ. ಯಾವೂರು?
ಮಾಗಡಿ.
ಮಾಗಡಿ. ಕಟ್ಸುಗಳ ಓರಿನ ಕಟ್ಸೋ ಕಟ್ಸುಗಳು.
ಕಡ್ಸು ಕಡ್ಸು.
ಯಾವೂರು? ಮಾಗಡಿನ?
ಮಾಗಡಿ ತಗೋ, ಮೋಟ್ಕನಹಳ್ಳಿ.
ಮಾಗಡಿ ಹತ್ರ ಕೋಟನಹಳ್ಳಿ.
ಮೋಟ್ಕನಹಳ್ಳಿ.
ನಾ ಇವಕ್ಕೇನು ಹೇಳಿದೀಯ?
ಐವತ್ತೈದು ಹೇಳ್ತೀನಿ.
ಜೊತೆನಾ?
ಹ್ಞೂ,
ಕಟ್ಸೋ ವರ್ಗಳು ಕಟ್ಸೋ.
ಕಡ್ಸು.
ಇದಕ್ಕೇನು ಹೇಳಿದ್ರ?
ಇದಕ್ಕೆ ಇಪ್ಪತ್ತಾರು ಹೇಳಿದ್ದೀನಿ.
ಇಪ್ಪತ್ತಾರು. ಇದು ಓರಿನಾ?
ಅದು ಕಡ್ಸೆ.
ಇದು ಕಟ್ಸು. ಯಾವೂರು?
ಒಂದು
ಹೊನ್ನೋಡ್ಕೆ. ನಿಮ್ಮ ಹೆಸರು?
ದಾಸಪ್ಪ.
ದಾಸಪ್ಪ.
ಏನು ಹೇಳಿದ್ರ?
ಗೌಡ್ರೆ, ಇವು ಐವತ್ತು ಸಾವಿರ ಹೇಳಿದ್ದೀನಿ ಒಂದ್ ಜೊತೆ, ಇದು ನಲವತ್ತು ಸಾವಿರ ಹೇಳಿದ್ದೀನಿ, ಮೂವತ್ತೈದು ಹೇಳಿದೆ ಅಣ್ಣ.
ಇದು ಮ- ಅದು ಮೂವತ್ತೈದಾ? ಇವು ಜೊತೆ ಐವತ್ತು ಸಾವಿರನಾ? ಯಾವೂರು? ಮಾಗಡಿ. ಹಾಂ ಹಾಂ. ನಿಮ್ಮ ಹೆಸರು?
ಶಂಕರಪ್ಪ ಅನ್ಬಿಟ್ಟು.
ಶಂಕರಪ್ಪ. ಹಾಂ ಹಾಂ. ಅಣ್ಣ ಏನು ಹೇಳಿದ್ರ?
ಎಂಬತ್ತೈದು.
ಎಂಬತ್ತೈದು. ವರ್ಗುಳ
ಕಟ್ಸಿ ಎಂಟರು.
ಕಟ್ಸು ಎಲ್ಲ ಆಗಿಲ್ಲ ಇನ್ನ.
ಇನ್ನಿಲ್ಲ.
ಯಾವೂರು?
ಕಣ್ಕುಪ್ಪೆ, ಒಬ್ಬರ ಹತ್ರ ಕಣ್ಕುಪ್ಪೆ.
ಕಣ್ಕುಪ್ಪೆ. ಎಂಟು ಇಬ್ಬರ ಹತ್ರ ಕಣ್ಕುಪ್ಪೆ.
ಹ್ಞೂ.
ನಿಮ್ಮ ಹೆಸರು?
ಹರೀಶ.
ಹರೀಶ್. ಸಾಕಿರೋದು ವ್ಯಾಪಾರನ?
ಸರ್,
ವ್ಯಾಪಾರ ಸಾಕಿರೋದು?
ವ್ಯಾಪಾರನೇ.
ವ್ಯಾಪಾರ. ಫೋನ್ ನಂಬರ್ ಹೇಳಿ.
Seven eight nine two four two three two eight five.
ಹಾಂ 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 ಹಾಂ. ಅಣ್ಣ ಏನು ಹೇಳಿದ್ರ?
ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು.
ಹಾಂ ಹಾಂ, hallikar ನಾಟಿ ಹಸ.
ಹಸುಗಳ? hallikar ನಾಟಿ ಹಸು.
ಹಾಂ ಹಾಂ, ಫಲ ಹೊಸಬಾಯಿ.
ಒಂದು ಇಪ್ಪತ್ತು. ಅಲ್ಲೂ ಹೊಸಬಾಯಿ ಫಲಾಗ್ಯವೆ.
ಹಾಂ, ಫಲ. ಹಾಂ, ಸೋಲೂರು.
ಯಾವೂರು? ಸೋಲೂರು.
ಹಾಂ,
ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ.
ಹಾಂ, ಸರಿಯಾಗಿ ಮಾಡು, ಫುಲ್ಲಾಗಿ ನೋಡಕ್ಕೆ. ಏಯ್,
ವಾರ ವಾರ ಬರ್ತಾ ಇರ್ತೀರಾ?
ಹ್ಞೂ ಸರ್, ಬರ್ತಾ ಇರ್ತೀವಿ.
ಯಾವ್ಯಾವ ಸಂತೆ ಮಾಡ್ತೀರಾ?
ಇದೊಂದೇ.
ಒಂದೇನಾ?
ಹಾಂ.
ಹಾಂ ಹಾಂ. ಏನು ಹೇಳಿದ್ರ?
ಅಣ್ಣ ಅರವತ್ತೈದು ಹೇಳ್ತಾನೆ.
ಅರವತ್ತೈದು ಸಾವಿರನಾ?
ಹಾಂ,
ಹೋರಿಗಳ ಕಟ್ಸೋ?
ಇದು ಓರಿ, ಇದು ಕಟ್ಸು.
ಒಂದು ವಾರಿ ಇದು ಕಟ್ಸು, ಅದು ಕಟ್ಸು, ಇದು ಹೋರಿ.
ಹಾಂ ಹಾಂ, ಇದು ಕಟ್ಸು. ಹಾಂ
ಎರಡರಿಂದ ಅರವತ್ತೈದಾ?
ಹಾಂ ಹಾಂ, ಇದೊಂದಕ್ಕೆ ಓರಿಗೆ.
ಇದೊಂದಕ್ಕೆ ಅರವತ್ತೈದು ಸಾವಿರ, ಅದಕ್ಕೆ ಮೂವತ್ತು ಸಾವಿರ.
ಹಾಂ, ಇದಕ್ಕೆ ಮೂವತ್ತು. ಹಾಂ,
ಯಾವೂರು?
ಮಲ್ಸಂದ್ರ.
ಮಲ್ಸಂದ್ರ, tumkur ತಾಲೂಕು.
ಹಾಂ ಹಾಂ, ಮಂಜುನಾಥ್.
ನಿಮ್ಮ ಹೆಸರು? ಮಂಜುನಾಥ್.
ಹಾಂ.
ಅಣ್ಣ ಏನು ಹೇಳಿದ್ರ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಓರುಗಳ?
ಹಾಂ, ವರಿಗಳು.
ಯಾವೂರು?
ನಂದು ಗೋರಿಬಿನ್ನೂರು.
ಬರಿ ಬಿದ್ದರು. ಅಲ್ಲೋ?
ಎರಡಲ್ಲಿ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲ ಆಯ್ತು. ಆರಾಮ ಮಾಡವ?
ಹಾಂ, ಮಾಡೋ.
ನಿಮ್ಮ ಹೆಸರು?
ಶ್ರೀರಾಮ್ ಗೌಡ ಅಂತ.
ಶ್ರೀರಾಮ್ ಗೌಡ.
ಹಾಂ.
ಊರಿಗೆ ಬಾ ಒಮ್ಮೆ.
ಇದೆಲ್ಲ ಒಬ್ಬನೇ ಇರೋದು. ಓ ಇಪ್ಪತ್ನಾಲ್ಕು ಗಂಟೆ ಅಲ್ವಾ ಒಬ್ರು? ಇಲ್ಲ
ಅಣ್ಣ ಏನು ಹೇಳ್ತಾ ಇದ್ದೆ ಅಣ್ಣ? ಕೊಳ
ತೊಂಬತ್ತೆರಡು ಹೇಳ್ತಾ ಇದ್ದೀನಿ ಅಣ್ಣ.
ತೊಂಬತ್ತೆರಡು ಸಾವಿರ.
ತೊಂಬತ್ತೆರಡು ಸಾವಿರ.
ಯಾವೂರು?
ಕುಣಿಗಲ್ಲು.
ಕುಣಿಗಲ್ಲು. ಅಲ್ಲೋ?
ಅಲ್ಲೂ ಆರಲ್ಲು.
ಆರಲ್ಲ ಆಯ್ತು.
ಏನು ಮಾಡೋದು ಬಿಡಿ, ಆಯಲ್ ಅದು.
ನಿಮ್ಮ ಹೆಸರು?
ಜಯರಾಮ್ ಅಂದ್ಬಿಟ್ಟು.
ಜಯರಾಮ್ ಕುಣಿಗಲ್ಲು. ಕುಣಿಗಲ್ಲ ಟೌನ ಅಲ್ಲಿ?
ಜಾನ್ಸನ್.
ಜಾನ್ಸನ್.
ಹಾ.
ನಾನು ನೋಡುವ ಜೊತೆ ಹಾಕಿದವರು.
ಎಷ್ಟು ಗೋವಿಂದಣ್ಣ ನಿಮ್ಮ ಬ್ರ್ಯಾಂಡು?
ಬ್ರ್ಯಾಂಡು ಮೂವತ್ತೆಂಟು.
ಮೂವತ್ತೆಂಟು ಸಾವಿರ. ಕಟ್ಸೋ ವರುಗಳು?
ಬೋರ್ಗಳು.
ವರುಗಳು. ಯಾವೂರು? ಯಾವೂರು?
ಬೆಳ್ಳೂರು.
ಬೆಳ್ಳೂರು.
ವೆಂಕಟೇಶಣ್ಣನ ಮಗ ನೋಡಿಲ್ವಾ? ಅಲ್ಲ, ಅವನು ಹೋಗಲ್ಲ.
ನಿಮ್ಮ ಹೆಸರು?
ಮೂವತ್ತೆಂಟು.
ನಿಮ್ಮ ಹೆಸರು?
ಗೋವಿಂದ ಅಂತ.
ಗೋವಿಂದು. ಅಣ್ಣ ಅವಕ್ಕೇನು ಹೇಳಿದ್ಯಾ?
ಪುಟ್ಟರಾಜು.
ಅವಕ್ಕೇನು ಹೇಳಿದ್ರ?
ಒಂದು ಮೂವತ್ತು.
ಒಂದು ಮೂವತ್ತು. ಅದಕ್ಕೆ?
ಅದಕ್ಕೆ ಹನ್ನೆರಡುವರೆ.
ಹಾಂ, ಹನ್ನೆರಡುವರೆ. ಅದೇ ನಾವು ಜಾಸ್ತಿ ಇದಕ್ಕೆ ಕಡಿಮೆ?
ಓರಿ ಅವು ಓರಿ.
ಓರಿ. ಹಾಂ ಹಾಂ, ಇದು ಕಟ್ಸ. ಯಾವೂರು?
ಬಳ್ಳಾರಿ.
ಬಳ್ಳಾರಿ. ಅಣ್ಣ ಏನು ಹೇಳಿದ್ರ ಇವು?
ಯಾವ್ದಣ್ಣ? ಅಣ್ಣ ಇಪ್ಪತ್ಮೂರು.
ಜೊತೆ ಇಪ್ಪತ್ತ್ಮೂರ?
ಸಿಂಗಲ್ ರೀ.
ಇದಾ ಸಿಂಗಲ್ ಇಪ್ಪತ್ತ್ಮೂರು. ಇದಕ್ಕೆ
ಹಾ, ಮೂವತ್ ಮೂವತ್ತೈದು.
ಮೂವತ್ತೈದು. ಓರಿನ ಕಟ್ಸೋ
ಹಾ, ಓರಿ ಓರಿ.
ಓರಿಗಳ?
ಓ, ಚಿಕ್ಕತೇನಹಳ್ಳಿದ ಚಿಕ್ಕತೇನಹಳ್ಳಿದ ಚಿಕ್ಕ ಯಾವ್ದು ಅಗಲಿ ಕಡೆ.
ಯಾವೂರು? ಅಗಳಿ.
ಸ್ವಾಮಿ.
ಏನು ಹೇಳಿದ್ರ?
ಇವಕ್ಕ ಎಲ್ಲವಕ್ಕೂವ
ಹಾಂ, ಇದೊಂದು ಇವಕ್ಕೆ ಜೊತೆನಾ?
ಅದು ಅದು ಜೊತೆ, ಅದು ಇದುವೆ, ಅವು ಒಂಟಿ ಜೊತೆ ಜೊತೆನೇ.
ಹ್ಞೂ, ಜೊತೆ.
ಒಂದು ಕೈ ಒಂದು ಜೊತೆಗೆ ಐವತ್ತೈದು ಸಾವಿರ ಹೇಳ್ತೀನಿ, ಒಂದು ಜೊತೆಗೆ ನಲ್ವತ್ತೈದು ಸಾವಿರ ಹೇಳ್ತೀನಿ.
ಇದು ಐವತ್ತೈದು ಸಾವಿರ, ನಲ್ವತ್ತೈದು ಸಾವಿರ.
ಹಾಂ, ಎಲ್ಲ ಓರಿ ಇದೆ.
ಎಲ್ಲ ಹೋರಿಗಳ? ಹಾಂ ಹಾಂ.
ಹ್ಞೂ ಓರಿ ಕಣ್ರಿ. ಹ್ಞೂ, ಎಲ್ಲ ಓರಿನೇ.
ಯಾವೂರು? ಯಾವೂರು?
ಚುಂಚನಗಿರಿ ಅಣ್ಣ.
ಚುಂಚನಗಿರಿ. ಹಾಂ ಹಾಂ.
ಇವು ಒಂದು ಜೊತೆ ಓರಿ, ಅವು ಎರಡು ಒಂಟಿ.
ಇವು ಜೊತೆಗನೆ ಅವು ಅದು ಇದು.
ಹ್ಞೂ ಅಣ್ಣ, ಯಾವ್ಯಾವ.